Karnataka Pradesh Congress ಸಮಿತಿ ಎಸ್ ಸಿ ವಿಭಾಗದ ರಾಜ್ಯ ಅಧ್ಯಕ್ಷರಾದ ಆರ್ ಧರ್ಮಸೇನಾ ಸಾಹೇಬರಿಗೆ MLC ಸ್ಥಾನಕ್ಕೆ ಆಯ್ಕೆ ಮಾಡಬೇಕು ಎಂದು ಚಿಕ್ಕೋಡಿ ಜಿಲ್ಲಾ ಮಾದಿಗ ಸಮಾಜದ ಉಪ ಮುಖ್ಯಮಂತ್ರಿಗಳಾದ dkshivakumar ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ satishjarakiholi ಅವರಿಗೆ ಮಾದಿಗ ಸಮಾಜದಿಂದ ಒತ್ತಾಯಿಸುತ್ತಿದ್ದೇವೆ. ಈ ಸಂದರ್ಭದಲ್ಲಿ ಮಾಧ್ಯಮ ವಕ್ತಾರ ರಾವ್ ಸಾಬ್ ಐಹೊಳೆ, ಕೆಪಿಸಿಸಿ ಸಂಯೋಜಕಿ ಸುನೀತಾ ಐಹೊಳೆ, ಮಾದಿಗ ಸಮಾಜ ಅಧ್ಯಕ್ಷ ಹನುಮಂತ್ ಆರ್ದಾಪುರ್, ನಿಂಗಪ್ಪ ಮಾಯನಟ್ಟಿ, ಪ್ರಕಾಶ ಹೆಗ್ಗಣ್ಣವರ್, ಅಶೋಕ್ ಕೆಲಗಣ್ಣವರ್, ಮಹಾದೇವಿ ಹುಳ್ಳಿಕಟ್ಟಿ ಉಪಸ್ಥಿತರಿದ್ದರು.
ಮಾದಿಗ ಸಮುದಾಯಕ್ಕೆ congress ಪಕ್ಷದಲ್ಲಿ ನಮ್ಮ ರಾಜ್ಯದ ಪರಿಶಿಷ್ಟ ಜಾತಿ ರಾಜ್ಯ congress ಅಧ್ಯಕ್ಷರಾದಂಥ ಆರ್ ಧರ್ಮಸೇನ್ ಸಾಹೇಬರಿಗೆ ಎಮ್ ಎಲ್ ಸಿ ಸ್ಥಾನವನ್ನು ನೀಡಬೇಕಂತ ನಮ್ಮ congress ಪಕ್ಷದ ಮುಖ್ಯಮಂತ್ರಿ, congress ಅಧ್ಯಕ್ಷರಾದಂಥ ಕೆ ಪಿ ಸಿ ಸಿ ಅಧ್ಯಕ್ಷರಾದಂಥ dkshivakumar ಸಾಹೇಬರಿಗೆ ಹಾಗೂ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾದಂಥ siddaramayya ಸಾಹೇಬರಿಗೆ ನಮ್ಮ ಎಲ್ಲ ಸಮಾಜದ ಪರವಾಗಿ ಅವರಿಗೆ ಒತ್ತಾಯವನ್ನು ಮಾಡ್ತೀವಿ. ಆರ್ ಧರ್ಮಸೇನ್
ಎಲ್ಲರಿಗೂ ನಮಸ್ಕಾರ ರೀ. ನನ್ನ ಹೆಸರು ಸುನೀತಾ ಐಹೊಳೆ ಅಂತ. congress ಪಕ್ಷದ ಕೆ ಪಿ ಸಿ ಸಿ ಕೋಆರ್ಡಿನೇಟ್ರಾಗಿ ವರ್ಕ್ ಮಾಡ್ತಾ ಇದ್ದೀನಿ ಪಾರ್ಟಿಯಲ್ಲಿ. ನಾನು ಲೆಫ್ಟ್ ಸಮಾಜದಿಂದ. ಸೊ ನಾ ಈಗ ನಮ್ಮಲ್ಲಿ ಆರ್ ಧರ್ಮಸೇನ ಅವರು ಹಾಗೂ ಎಚ್ ಆಂಜನೇಯ ಸರ್ ಅವರು ಎಮ್ ಎಲ್ ಸಿ ಟಿಕೆಟಿಂದ ಅವರು ಬೇಡಿಕೆ ಇಟ್ಟಿದ್ದಾರೆ, ಅವರು ಕೇಳ್ತಾ ಇದ್ದಾರೆ. ಸೊ ನಮ್ಮ ಸಮಾಜ ವತಿಯಿಂದ ನಮಗೆ ಸಾಕಷ್ಟು ನಮ್ಮ ಸಮಾಜದ ಓಟು ಕೂಡ congress ಗಿದೆ. ಸಾಕಷ್ಟು ನಮ್ಮ ಸಮಾಜದಿಂದ ಸಾಕಷ್ಟು ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲರೂ ಪಾರ್ಟಿಯಿಂದ ಕೆಲ್ ಪಾರ್ಟಿಗೆ ಎಲ್ಲರೂ ಸಾಕಷ್ಟು ಓಟ್ ನಮ್ಮ congress congress ಬಂದಿದೆ ನಮ್ಮ ಸಮಾಜ ವತಿಯಿಂದ. ಹಿಂಗಾಗಿ ನಮ್ಮ ಹಿರಿಯ ಮುಖಂಡರಿದ್ದಾರೆ, ಅವ್ರಿಗೆ ದಯವಿಟ್ಟು ನಮ್ಮ ಪಾರ್ಟಿ ವತಿಯಿಂದ ನಮ್ಮ ಸಮ್ ಎಲ್ಲ ಸಮಾಜ ಲೀಡರ್ಸಿಂದ ಎಲ್ಲ ಎಲ್ಲ ಸಮಾಜ ಬಾಂಧವರಿಂದ ಕೂಡ ನಮ್ಗೆ ಬೇಡಿಕೆ ಇದೆ. ಆರ್ ಧರ್ಮಸೇನ ಸರ್ ಅವ್ರಿಗೆ ಆಗಲಿ ಅಥವಾ ನಮ್ಮ ಆಂಜನೇಯ ಸರ್ ಅವ್ರಿಗೆ ಆಗಲಿ ಎಮ್ ಎಲ್ ಸಿ ಅವರಿಗೆ ಕೊಡಬೇಕು ಅಂತ ನಮ್ಗೆ ಈ ಮುಖಾಂತರ ನಾವು ಕೇಳ್ಕೊತಾ ಇದ್ದೀವಿ.
ಸಾವಿರ ಸಾವಿರ ಹತ್ತು ಸಾವಿರ ಅಂದ್ರೆ ಸಂಭಾಳಿಸ್ತೀರಿ.
ನಮಸ್ಕಾರ. ಇವತ್ತು ನಾವು ಅಥಣಿ ತಾಲೂಕಿನ ಸಮಸ್ತ ಮಾದಿಗ ಸಮಾಜದಿಂದ congress ಪಕ್ಷಕ್ಕೆ ಒಂದು ವಿನಂತಿಯ ಬೇಡಿಕೆ ಏನಂದರೆ, ನಮ್ಮ ಸಮುದಾಯದ ಹಿರಿಯ ನಾಯಕರಾದಂಥ ಸನ್ಮಾನ್ಯ ಶ್ರೀ ಆರ್ ಧರ್ಮಸೇನ ಸರ್ ಹಾಗೂ ಮಾಜಿ ಸಮಾಜ ಕಲ್ಯಾಣ ಸಚಿವರಾದಂಥ ಎಚ್ ಆಂಜನೇಯ ಸಾಹೇಬರು ಈ ಸದ್ಯ ಬರ್ತಕ್ಕಂಥ ಎಮ್ ಎಲ್ ಸಿ ಚುನಾವಣೆಯಲ್ಲಿ ಎರಡೂ ನಮ್ಮ ಲ- ಎಡಗೈ ಸಮುದಾಯದ ಪ್ರಬಲ ನಾಯಕರಿಗೆ ಎಮ್ ಎಲ್ ಸಿ ಸ್ಥಾನದಲ್ಲಿ ಇಬ್ಬರೊಳಗೆ ಒಬ್ರು ಯಾರ್ಯಾದ್ರೂ ಎಮ್ ಎಲ್ ಸಿಯನ್ನು ಆಯ್ಕೆ ಮಾಡಬೇಕಂತ ಸಮಸ್ತ ಅಥಣಿ ತಾಲೂಕಿನ ಮಾದಿಗ ಸಮುದಾಯದಿಂದ ಆ, congress ಪಾರ್ಟಿಯಲ್ಲಿ ಮನವಿ ಮಾಡ್ತೀನಿ.
Thanks for watching. Read, discuss and debate with editor Doctor N. Prashant Rao. Wanted reporters in print, digital and visual media for bharthvaibhav Daily Newspaper, B V News Channel and B V Fast Web News from all the talukas of Karnataka. If interested, send your resume to nine.